Hi, welcome back. ಇದು ಒಂದು ವೀಕ್ ಡೇಲೇ ನಾನು ಮನೇಲಿ ವರ್ಕ್ ಮಾಡಿದ ಆ ದಿನದ ವ್ಲಾಗು, dailyvlog. ಹಾಗೆ ಥರ್ಸ್ಡೇ ವೆಡ್ನೆಸ್ಡೇ ಮನೇಲಿ ಮಾಡಿದೆ. ಥರ್ಸ್ಡೇ ಬೆಳಗ್ಗೆ ಆಫೀಸ್ಗೆ ಹೊರಡೋ ಮೊದಲೇ. ಇದೊಂದು ದನ ಅಲ್ಲಿ ನಮ್ಮ ಮನೆಯಲ್ಲಿ ದೂರದಲ್ಲೇ ಒಂದು ಕಡೆ, ಇದು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ತಂದಿದ್ರು ಒಳಗಡೆ, ಅದೇ ದನ ಇದು. ಸೊ ಸುಮ್ಮನೆ ಕ್ಲಿಪ್ಸ್ ಹಾಕೋಣ ಅಂತ ಅನ್ನಿಸ್ತು. ಹಾಗೆ ಇದು ನಾನು ವೆಡ್ನೆಸ್ಡೇ ನನ್ನ daily routine. So daily routine ನಾನು ಫಾಲೋ ಮಾಡಿದೆ. ನಾರ್ಮಲಾಗಿರತ್ತಲ್ಲ, ನೀರು ಕುಡಿಯೋದು, ಟೀ ಕುಡಿಯೋದು, ಆ ಥರದ್ದು. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ ನಾನು. ಒಂದಿನ, ಯಾಕಂದರೆ ಯಾವತ್ತೂ ಫ್ರೀನೇ ಇರಲ್ಲ, ಒಂದಿನ ಫ್ರೀ ಇದ್ದಾಗ ಮನೇಲಿ ಮಾಡೋಣ ಅಂತ, ವರ್ಕ್ ಮಾಡೋಣ ಅಂತ ಅನಿಸುತ್ತೆ. ನಾನು ಆ್ಯಕ್ಚುಲಿ ವೆಡ್ನೆಸ್ಡೇ ಕಲ್ತಪ್ಪ ಅಂತ ನಮಗೆ ಕೆಂಡ ತಡ್ಡಿ ಅಂತ ಹೇಳ್ತಾರೆ, ಬಟ್ ಅದು ಕೆಂಡದಲ್ಲೇ ಮಾಡಬೇಕು. ಬಟ್ ಸುಮ್ಮನೆ ಈಗ ಕಾವಲಿಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡಿದ್ದೆ. ಸೊ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ. ನಾವು ರೆಗ್ಯುಲರ್ ಆಗಿರುತ್ತಲ್ಲ ನಮ್ಮದು ವರ್ಕ್, ಅದನ್ನೇ ಮಾಡ್ತಾಯಿದ್ದೀನಿ ಅಷ್ಟೇ. ಡೈಲಿ ರುಟೀನ್ ಅಷ್ಟೇ ಶೇರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಇದು ಆ್ಯಕ್ಚುಲಿ ಬರ್ಡ್ ಯಾವಾಗಲೂ ಬರುತ್ತೆ ಇಲ್ಲಿ. ಒಂದು ಎರಡು ಬರ್ಡ್ ಬಂದಿತ್ತು, ನನಗೆ ತುಂಬ ಖುಷಿ ಆಯಿತು. ಕಲರ್ ಕಲರ್ ಇದ್ದು ಮನೆ ಎದುರುಗಡೆ ತುಂಬಾ ಬರುತ್ತೆ. ಗೊತ್ತಿಲ್ಲ, ನನಗೆ ಇಷ್ಟ ಅಂತ ನಾನು ನಿಮಗೂ ತೋರಿಸೋಣ ಅಂತ ಹಾಕಿದೆ ನೋಡಿ. ಎರಡೆರಡಿತ್ತು. ಹಾಗಾಗಿ ಹಾಗೆ ತುಂಬ ಜನ ಹೇಗೆ ಅಂದರೆ ನನಗೆ ಅಂದರೆ ಕೆಲವು DM ಬರುತ್ತೆ. ನಾನು hometour ಮಾಡಿದಾಗನೂ ಕೆಲವೊಂದು DM ಬಂದಿತ್ತು. ಕೆಲವು ಜನ ಅಂದರೆ ಕೇಳ್ತಾರೆ ಹಾಗೆ ರೆಡಿಯಾಗಿ. ನಾನು ಮತ್ತು ವ್ಲಾಗಿಗೆ ಅಂತ ರೆಡಿಯಾಗಿ ಎಲ್ಲ ನಾನು ವೀಡಿಯೋಸ್ ಮಾಡಲ್ಲ, because ನಾನು ಹೇಗಿರ್ತೀನೋ ಹಾಗೆ ಪ್ರೆಸೆಂಟ್ ಆಗಿರ್ತೀನಿ ಅಷ್ಟೇ ವೀಡಿಯೋದಲ್ಲಿ. ಸೊ ಒಂದು ದಾಸವಾಳ ಆಗಿತ್ತು, ದಾಸವಾಳ ಮೊಗ್ಗು ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಅದೊಂದು ಇದು ಮಾಡಿಕೊಂಡೆ. ಎರಡು ಮೊಗ್ಗೆ ಇದೆ ಆ್ಯಕ್ಚುಲಿ. ಮಳೆನೇ ಇಲ್ಲ, ತುಂಬ ಕಡಿಮೆ, ಸೆಕೆನೂ ಜಾಸ್ತಿ ಆಗಿಬಿಟ್ಟಿದೆ. ಯಾವಾಗ ಅರಳುತ್ತೆ ಯಾವಾಗ ಅರಳುತ್ತೆ ಅಂತ ಹೋಗಿ ನೋಡ್ತಾ ಇರ್ತೀನಿ. ತುಂಬ ಏನು ಹಾಕಿಲ್ಲ, ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಆ್ಯಂಡ್ ಇದು ಫ್ರಂಟ್ ಬಾಲ್ಕನಿ ನಾನು ಹೋಮ್ ಟೂರಲ್ಲಿ ತೋರಿಸಿದ್ದೆ, ಬಟ್ ಈ ಗ್ಲಾಸ್ ಹಾಕಿ ಆಗಿರಲಿಲ್ಲ ಆ ಟೈಮಲ್ಲಿ. ಸೊ ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಚೇಂಜಸ್ಸು. ಇದು ಆಮೇಲೆ ಹಾಕಿರೋದು ಆ್ಯಕ್ಚುಲಿ. ಅದು ಆ್ಯಕ್ಚುಲಿ ಅವ್ರು ತರಬೇಕಾದ್ರೇನೋ ಸ್ವಲ್ಪ ಇದಾಯಿತು ಅಂತ ಹೇಳ್ಬಿಟ್ಟು ಆಮೇಲೆ ಬಂದು ಹಾಕಿದರು. ಸೊ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಹಾಗೆ ಸೊ ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ನಾನು. ಮನೆಯಿಂದ ವರ್ಕ್ ಮಾಡೋ ಹೊತ್ತು ಈ ಥರ ನಾವು ಮಾಡ್ಕೊಳ್ತೀವಿ. ಗ್ಲಾಸ್ ಹಾಕಿ ತುಂಬ ದಿನ ಆಯಿತು, ತಿಂಗಳ ಮೇಲೇ ಆಗೋಗಿದೆ. ಬಟ್ ನಾನು ಆಮೇಲೆ ಇಲ್ಲಿ ವೀಡಿಯೋ ಮಾಡಿಲ್ಲ, because ಎಲ್ಲ ಕಡೆ ವೀಡಿಯೋ ಕ್ಯಾಮ್ರಾ ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ. Because ಏನಾಗುತ್ತೆ ಅಂದರೆ ಕ್ಯಾಮ್ರಾ ಹಿಡ್ಕೊಂಡು ಓಡಾಡಿದರೆ ಕೆಲಸನೇ ಆಗಲ್ಲ ಆ್ಯಕ್ಚುಲಿ. ಅದು ಏನೋ ಒಂಥರ ನನಗೆ ಅಂದರೆ ವ್ಲಾಗ್ ಮಾಡೋಕ್ಕೆ ಅಂದರೆ ಅಷ್ಟೊಂದು ಓಡಾಡೋಕ್ಕೆ ಆಗಲ್ಲ ಆ್ಯಕ್ಚುಲಿ. ಅಂದರೆ ಕ್ಯಾಮ್ರಾ ಹಿಡ್ಕೊಂಡ್ರೆ ಒಂಥರ ಏನಂತಾರೆ, ಮರೀತೀನಿ, ಕ್ಯಾಮ್ರಾ ಹಿಡ್ಕೋಬೇಕು, ವ್ಲಾಗ್ ಮಾಡಬೇಕು ಅನ್ನೋದೇ ಮರೀತೀನಿ ಆ್ಯಕ್ಚುಲಿ ಒಂದೊಂದು ಸತಿ. ಸೊ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಮತ್ತು ಕೆಳಗಡೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಚುಲಿ ಮನೇಲಿದ್ದರೆ ಈ ಥರ ಪೊಂಗಲ್ ಮತ್ತು ಸೈಡ್ ಡಿಶ್ ಈ ಥರ ಮಾಡ್ಕೊಂಡಿದ್ದೆ. ಕರುಮ್ ಕುರುಮ್ ಏನಾದರೂ ಮಾಡ್ಕೊತೀನಿ ಒಂದೊಂದು ಸತಿ. ಪೊಂಗಲ್ ಆದರೆ ಈಸಿಯಾಗಿ ಮಾಡ್ಕೋಬೋದು ಅಂತೇಳ್ಬಿಟ್ಟು. ನಂಗೆ ತುಂಬ ಇಷ್ಟ ಪೊಂಗಲ್, ಹಸಿರು ಬೇಳೆ ತಂಪು ಕೂಡ, ಬೇಸಿಗೆಯಲ್ಲಿ ಸ್ವಲ್ಪ ಚೆನ್ನಾಗಿ. ಆಮೇಲೆ ಹೇಗೂ ಕೆಲಸ ಇದ್ದೇ ಇರುತ್ತಲ್ಲ, ಎಲ್ಲೆಲ್ಲೋ ಕೂತ್ಕೊಂಡು ವರ್ಕ್ ಮಾಡ್ತಿರ್ತೀನಿ ಒಂದೊಂದು ಸತಿ, ಒಂದೊಂದು ಕಡೆ ಇರ್ತೀನಿ ನಾನು. ಹಾಗೆ ಮನೆಯಲ್ಲಿದ್ದರೆ ಅಥವಾ ವೀಕೆಂಡಲ್ಲೆಲ್ಲ ಪಲಾವು, ಪೊಂಗಲ್ ಈ ಥರದ್ದೆಲ್ಲ ಮಾಡ್ಕೊಂಡಿರ್ತೀನಿ. ಸೊ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿಬಿಟ್ಟು. ಸೊ ಇದು ಥರ್ಸ್ಡೇ ಮಾರ್ನಿಂಗ್ ಆಫೀಸ್ಗೆ ಹೋಗಬೇಕಿತ್ತು. ಸೊ ನನಗೆ ಗುರುವಾರ ನಾನು ಅದೇ ರಾಯರ ಪೂಜೆ ಎಲ್ಲ ಮಾಡ್ತೀನಲ್ಲ, ಸೊ ಹಾಗಾಗಿ ಎಲ್ಲ ಗಡ್ಬಿಡಿ ಗಡ್ಬಿಡಿಯಲ್ಲಿ ಬೆಳಗ್ಗೆ ಎದ್ದು ಹಾಗೆ ಅಂದರೆ ಕ್ಯಾಬ್ ಬರೋ ಹೊತ್ತಿಗೆ ರೆಡಿ ಇರಬೇಕು. ಸೊ ಹಾಗಾಗಿ ಗಡ್ಬಿಡಿ ಗಡ್ಬಿಡಿ ಆಗುತ್ತೆ ಬೆಳಗ್ಗೆ ಹೊತ್ತಿಗೆ, ಹಾಗೆ ಆಗುತ್ತೆ. ಗುರುವಾರ ನಾನು ಹೋಗಬೇಕಿತ್ತು ಆ್ಯಕ್ಚುಲಿ. ಸೊ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋದು ಅಷ್ಟಾಗತ್ತೆ, ಟೈಮ್ ಆಗುತ್ತೆ ಆ್ಯಕ್ಚುಲಿ ಎಲ್ಲ ಮಾಡಿ ಹೋಗುವಾಗ. ಇಬ್ಬರಿಗೂ ಹೋಗೋದಿದ್ರೆ ಅದು ಇನ್ನೂ ಒಂಥರ ಟಿಫಿನ್ ಎಲ್ಲ ರೆಡಿ ಮಾಡಿಕೊಂಡು, ನನಗೂ ಅಷ್ಟೇ, ನಾನು ಅಷ್ಟೇ ಟಿಫಿನ್ ತೊಗೊಂಡು ಹೋಗ್ತೀನಿ. ನಾನು ಹೊರಗಡೆ ತಿನ್ನೋಕ್ಕೆ ಜಾಸ್ತಿ ಪ್ರಿಫರ್ ಮಾಡಲ್ಲ, ಅಥವಾ ಅಲ್ಲಿ ಕ್ಯಾಂಟೀನಲ್ಲಿ ತಿಂದು ಒಂದೊಂದು ದಿನ ಎರಡೆರಡು ದಿನ ಓಕೆ, ಡೈಲಿ ಏನದು ಅಂತ ಅನಿಸುತ್ತೆ ಹೊರಗಡೆ ತಿನ್ನೋದು ಆ ಥರ ಎಲ್ಲ. ನನಗಷ್ಟು ಇಷ್ಟಪಡಲ್ಲ ನಾನು ಹೊರಗಡೆ ತಿಂಡಿ ತಿನಿಸು. ಅನಿಸುತ್ತೆ ಒಂದು ತಿನ್ನಬೇಕು ಹಾಗೆ ಹೀಗೆ ಅಂತ, ಬಟ್ ಹೆಲ್ತ್ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತಲ್ವ. ಹಾಗಾಗಿ ಆಫೀಸ್ಗೆ ಹೋಗೋ ದಿನ ಹಾಗೆ ಆಗುತ್ತೆ, ಓಡಾಡಿಕೊಂಡು ಇದು ಫುಲ್ ಬ್ಯುಸಿ ಬ್ಯುಸಿ ಬ್ಯುಸಿ. ಆದರೂ ಕ್ಯಾಮ್ರಾ ಆನ್ ಮಾಡಿಕೊಂಡೆ, ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಒಂದು ಸ್ವಲ್ಪ ಇರಲಿ ಕ್ಲಿಪ್ಸ್ ಅಂತ ಹೇಳಿಬಿಟ್ಟು. ಡೈಲಿ ರುಟೀನ್ ಅಷ್ಟೇ ಇದು. ಇದರಲ್ಲಿ ಏನು ರೆಸಿಪಿ ಕೂಡ ಶೇರ್ ಮಾಡಿಲ್ಲ ನಾನು, ಏನು ರೆಸಿಪಿ ಮಾಡಿರಲಿಲ್ಲ. ಹಾಗಾಗಿ ಅದೇ ಬುಧವಾರ ಕೆಂಡ ತಡ್ಯ ಮಾಡಬೇಕಾದ್ರೆ ಅದರದ್ದು ವೀಡಿಯೋ ಶೂಟ್ ಮಾಡ್ತಾಯಿದ್ದೆ, because ನನಗೆ ರೆಸಿಪಿಗೆ ಬೇಕಿತ್ತು ಪೋಸ್ಟ್ ಮಾಡೋಕ್ಕೆ, ಹಾಗಾಗಿ ನಾನು ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ರುಬ್ಕೊಳ್ತಾ ಇದ್ದೆ, ಅದು ಇದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಅದೆಲ್ಲ ಒಟ್ಟೊಟ್ಟಿಗೆ ಆಗಬೇಕಾಗತ್ತೆ ಆ್ಯಕ್ಚುಲಿ, ದೋಸೆ ಆ ಥರ ಏನಾದರೂ ಮಾಡೋದಾದರೆ. ಆ್ಯಕ್ಚುಲಿ ಏನು ಮಾಡಿದ್ದೆ ಅಂದರೆ ಪಡ್ಡು ಮಾಡಿದ್ದೆ ನಾನು. ಹಸ್ಬೆಂಡಿಗೆ ಮುಳ್ಳು ಸೌತೆ ಇರುತ್ತಲ್ವ, ಮುಳ್ಳು ಸೌತೆ ಮಂಗ್ಳೂರು ಸೈಡೆಲ್ಲ ಮಾಡ್ತಾರೆ, ಅದ್ರ ಪಡ್ಡು ಮಾಡ್ಕೊಂಡಿದ್ದೆ. ಸೊ ನನಗೆ ಸ್ವೀಟ್ ಇಷ್ಟ ಇಲ್ಲ, ಸೊ ಅವರಿಗೆ ಸ್ವೀಟ್ ಇಷ್ಟ, ಹಾಗಾಗಿ ಅವರಿಗೆ ಬೆಲ್ಲ ಹಾಕಿ ಅದನ್ನು ಪಡ್ಡು ಇದರಲ್ಲಿ ಹಾಕಿದೆ. ನನಗೆ ಇದಿಲ್ಲದೆ ಅದಂದರೆ ನಾನು ಹೇಗೆ ಅಂದರೆ ಅಕ್ಕಿ ಕಡ್ದುಬಿಟ್ಟು ಅದಕ್ಕೆ ತುರಿದು ಹಾಕ್ತೀನಿ ಮುಳ್ಳು ಸೌತೆನ, ಜೊತೆಗೆ ರುಬ್ಬಲ್ಲ ಅದನ್ನ. ಸೊ ಸ್ವಲ್ಪ ಸ್ವಲ್ಪ ಮುಳ್ಳು ಸೌತೆ ಬಾಯಿಗೆ ಸಿಕ್ಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡ್ಕೊಳ್ತಾ ಇದ್ದೆ. ಹಾಗೆ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. Thank you so much. You in the next video. Bye bye.